Mokshit. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಮೊಸಳಿ ಹೊಸಳ್ಳಿಯಿಂದ ಬಂದಿದ್ದೇನೆ. ನಾನು ಗುರು ಶಿಷ್ಯರ ಕಥೆಯನ್ನು ಹೇಳುತ್ತಿದ್ದೇನೆ. ತುಂಗಭದ್ರಾ ನದಿ ತೀರದಲ್ಲಿ ಒಂದು ಆಶ್ರಮವಿತ್ತು. ಆ ಆಶ್ರಮದಲ್ಲಿ ಗುರು ಶ್ರದ್ಧಾನಂದರು ತಮ್ಮ ಜ್ಞಾನವನ್ನು ತನ್ನ ಶಿಷ್ಯರಿಗಾಗಿ ಧಾರೆ ಎಳೆಯುತ್ತಿದ್ದರು. ಹೀಗೆ ಒಂದು ದಿನ ತನ್ನ ಶಿಷ್ಯರಾದ ವಿಜಯ್ ಶರ್ಮಾ ಮತ್ತು ವಿನಯ್ ಶರ್ಮಾ ಗುರುಗಳ ಬಳಿ ಬಂದರು. ಗುರುಗಳು ಹೇಳಿದರು, ಶಿಷ್ಯರೇ, ನಿಮ್ಮ ವಿದ್ಯಾಭ್ಯಾಸ ಇನ್ನು ಮುಗಿದಿದ್ದು, ನೀವಿನ್ನು ಹೊರಡಬಹುದು ಎಂದು ಹೇಳುತ್ತಾರೆ. ಆಗ ತನ್ನ ಶಿಷ್ಯನಾದ ವಿಜಯ್ ಶರ್ಮಾ ಹೇಳುತ್ತಾನೆ, ಗುರುಗಳೇ, ನಾವು ಸಣ್ಣ ವಯಸ್ಸಿನಿಂದಲೂ ನಿಮ್ಮ ಬಳಿ ಅಭ್ಯಸಿಸುತ್ತಿದ್ದೇವೆ, ಈಗ ನಾವು ಏನು ಮಾಡಬೇಕೆಂದು ಸಲಹೆ ಕೊಡಿ ಎಂದು ಹೇಳುತ್ತಾರೆ. ಆಗ ಗುರುಗಳು ಹೇಳುತ್ತಾರೆ, ಈ ರಾಜ್ಯದ ರಾಜ ತುಂಬಾ ಒಳ್ಳೆಯವನು, ಅವನ ಬಳಿ ನಾವು ಗುರು ಶ್ರದ್ಧಾನಂದರ ಶಿಷ್ಯರು ಎಂದರೆ ಅವನು ಖಂಡಿತ ಸಹಾಯ ಮಾಡಬಹುದು ಎಂದು ಹೇಳುತ್ತಾರೆ. ಆಗ ಇಬ್ಬರು ಶಿಷ್ಯರು ಗುರುಗಳಿಗೆ ವಂದಿಸಿ ರಾಜನ ಬಳಿ ಹೋಗುತ್ತಾರೆ. ಆಗ ರಾಜ ಪ್ರಶ್ನಿಸುತ್ತಾನೆ, ನೀವು ಯಾರು, ಎಲ್ಲಿಂದ ಬಂದಿರಿ ಎಂದು ಕೇಳುತ್ತಾನೆ. ಆಗ ವಿಜಯ ಶರ್ಮಾ ಹೇಳುತ್ತಾನೆ, ನಾವು ಗುರು ಶ್ರದ್ಧಾನಂದರ ಶಿಷ್ಯರು, ನಾವು ನಿಮ್ಮ ಬಳಿ ಸಹಾಯ ಕೇಳಲು ಬಂದಿದ್ದೇವೆ ಎಂದು ಹೇಳುತ್ತಾನೆ. ಆಗ ರಾಜರು ಹೇಳುತ್ತಾರೆ, ಸರಿ ಬನ್ನಿ, ಏನು ಬೇಕು ಎಂದು ಕೇಳಿ ಎಂದು ಹೇಳುತ್ತಾರೆ. ಆಗ ವಿಜಯ ಶರ್ಮಾ ಹೇಳುತ್ತಾನೆ, ರಾಜ, ನಾನು ತುಂಬಾ ಬಡವನಾಗಿದ್ದೇನೆ, ನನಗೆ ಒಂದು ಸ್ವಲ್ಪ ಹಣ ಕೊಡಿ ಎಂದು ಕೇಳುತ್ತಾನೆ. ಮತ್ತು ವಿನಯ್ ಶರ್ಮಾ ಕೇಳುತ್ತಾನೆ, ರಾಜ, ನನಗೆ ಹಳೆಯ ಕಾಲದ ವೈದ್ಯಶಾಸ್ತ್ರದ ತಾಳೆಗರಿಯನ್ನು ಕೊಡಿ ಎಂದು ಕೇಳುತ್ತಾನೆ. ಆಗ ರಾಜ ಅವರಿಬ್ಬರಿಗೆ ಬೇಕಾದ ವಸ್ತುಗಳನ್ನು ಕೊಡುತ್ತಾರೆ ಮತ್ತು ಅವರಿಬ್ಬರು ರಾಜರಿಗೆ ವಂದಿಸಿ ಹೊರಡುತ್ತಾರೆ. ಮತ್ತು ದಾರಿಯಲ್ಲಿ ಹೋಗಬೇಕಾದರೆ ವಿಜಯ್ ಶರ್ಮಾ ಕೇಳುತ್ತಾನೆ, ರಾಜ ಕೊಡ್ತೀನಿ ಎಂದಾಗ ಯಾವುದಾದರೂ ಬೆಲೆ ಬಾಳುವ ವಸ್ತು ಕೇಳಬೇಕಲ್ಲವೇ, ಯಾವುದೇ ಹಳೆಯ ಕಾಲದ ಪುಸ್ತಕವನ್ನು ಕೇಳಿದ್ದೀಯಲ್ಲ ಎಂದು ಹೇಳುತ್ತಾನೆ. ಆಗ ವಿನಯ್ ಶರ್ಮಾ ಹೇಳುತ್ತಾನೆ, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಆದರೆ ವಿದ್ಯೆ ಎಂದಿಗೂ ಶಾಶ್ವತ ಎಂದು ಹೇಳುತ್ತಾನೆ. ಆಗ ವಿಜಯ್ ಶರ್ಮಾ, ಸರಿ, ಇನ್ನು ಮುಂದೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಎಂದು ಒಂದು ದೊಡ್ಡ ಪಟ್ಟಣಕ್ಕೆ ಹೋಗಿ ಒಂದು ಚಿನ್ನದ ಆಭರಣ ಅಂಗಡಿಯನ್ನು ತೆಗೆಯುತ್ತಾನೆ ಮತ್ತು ಕೆಲವೇ ದಿನಗಳಲ್ಲಿ ತುಂಬಾ ಶ್ರೀಮಂತನಾಗುತ್ತಾನೆ. ಮತ್ತು ಇತ್ತ ಕಡೆ ವಿನಯ್ ಶರ್ಮಾ ದಿನನಿತ್ಯ ಭಿಕ್ಷೆ ಅನ್ನವನ್ನು ತಿನ್ನುತ್ತಾ ಆ ತಾಳೆಗರಿ ಪುಸ್ತಕವನ್ನು ಓದುತ್ತಿರುತ್ತಾನೆ. ಮತ್ತು ಕೆಲವು ತಿಂಗಳ ನಂತರ ರಾಜನಿಗೆ ಒಂದು ದೊಡ್ಡ ಕಾಯಿಲೆ ಬರುತ್ತದೆ. ಅದನ್ನು ಅವನು ಚಿಕಿತ್ಸಾಲಯಕ್ಕೆ ತೋರಿಸುತ್ತಾನೆ. ಆದರೆ ಏನೂ ಪ್ರಯೋಜನ ಬರಲಿಲ್ಲ. ಮತ್ತು ಊರಿನವರು ಹೇಳುತ್ತಿರುತ್ತಾರೆ, ಪಕ್ಕದ ಊರಿನಲ್ಲಿ ಗುರು ಶ್ರದ್ಧಾನಂದನ ಶಿಷ್ಯನು ಇದ್ದಾನೆ, ಅವನನ್ನು ಕರೆಸಿ, ಅವನು ಖಂಡಿತ ಸಹಾಯ ಮಾಡಬಹುದು ಎಂದು ಹೇಳುತ್ತಾರೆ. ಆಗ ರಾಜನು ವಿನಯ್ ಶರ್ಮನನ್ನು ಕರೆಸುತ್ತಾನೆ. ಆಗ ವಿನಯ್ ಶರ್ಮಾ ರಾಜನ ಬಳಿ ಬಂದು ಅದಕ್ಕೆ ಬೇಕಾದ ಸರಿಯಾದ ಔಷಧೋಪಚಾರ ನೀಡಿ ಆ ಕಾಯಿಲೆಯನ್ನು ಒಂದು ವಾರದಲ್ಲೇ ಗುಣಪಡಿಸುತ್ತಾನೆ. ಮತ್ತು ರಾಜ ಹೇಳುತ್ತಾನೆ, ವಿನಯ್ ಶರ್ಮಾ, ನೀನು ಏಕೆ ನಮ್ಮ ಬಳಿಯೇ ವೈದ್ಯನಾಗಿ ಉಳಿಯಬಾರದು ಎಂದು ಕೇಳುತ್ತಾನೆ. ಆಗ ವಿನಯ್ ಶರ್ಮಾ ಹೇಳುತ್ತಾನೆ, ರಾಜ, ನನ್ನ ಹಳ್ಳಿಗರಿಗೆ ನಾನು ಮೋಸ ಮಾಡಲು ಇಷ್ಟವಿಲ್ಲ, ನನ್ನನ್ನು ಕ್ಷಮಿಸಿ ಎಂದು ಹೇಳುತ್ತಾನೆ. ಆಗ ರಾಜ ಸರಿ ಎಂದು ಅವನಿಗೆ ಒಂದು ದೊಡ್ಡ ಚಿಕಿತ್ಸಾಲಯವನ್ನು ಕಟ್ಟಿಸಿಕೊಡುತ್ತಾನೆ. ಮತ್ತು ಇತ್ತ ಕಡೆ ಅವನಿಗೆ ಬುದ್ಧಿಯೂ ಬರುತ್ತೆ ಮತ್ತು ತುಂಬ ಶ್ರೀಮಂತನೂ ಆಗುತ್ತಾನೆ. ಮತ್ತು ಕೆಲವು ದಿನಗಳ ನಂತರ ವಿಜಯ ಶರ್ಮನಿಗೆ ಒಂದು ದೊಡ್ಡ ಕಾಯಿಲೆ ಬರುತ್ತದೆ. ಅದನ್ನು ಅವನು ಚಿಕಿತ್ಸಾಲಯಕ್ಕೆ ತೋರಿಸುತ್ತಾನೆ. ಅವನ ಬಳಿ ಇರುವ ದುಡ್ಡನ್ನೆಲ್ಲ ಚಿಕಿತ್ಸಾಲಯಕ್ಕೆ ಸುರಿಯುತ್ತಾನೆ. ಆದರೆ ಏನೂ ಪ್ರಯೋಜನ ಬರಲಿಲ್ಲ. ಮತ್ತು ಅವನ ಹೆಂಡತಿ ಮಕ್ಕಳು ಕೂಡ ಮನೆ ಬಿಟ್ಟು ತವರ ಮನೆಗೆ ಹೋಗುತ್ತಾರೆ. ಮತ್ತು ಅವನ ಹತ್ತಿರ ಇರುವ ದುಡ್ಡನ್ನೆಲ್ಲ ಚಿಕಿತ್ಸಾಲಯಕ್ಕೆ ಸುರಿಯುತ್ತಾನೆ.
ಮತ್ತು ಅವನ ಚಿನ್ನದ ಆಭರಣ ಅಂಗಡಿ ಕೂಡ ಕಳ್ಳತನವಾಗಿ ಬಿಡುತ್ತೆ. ಆಗ ಇವನು ಹಾಸಿಗೆ ಹಿಡಿಯುವ ಪರಿಸ್ಥಿತಿ ಬಂದಿರುತ್ತದೆ. ಮತ್ತು ಪಕ್ಕದ ಊರಿನಲ್ಲಿ ವಿನಯ್ ಶರ್ಮನಿಗೆ ಈ ವಿಚಾರ ಗೊತ್ತಾಗಿ ಬಿಡುತ್ತೆ. ಆಗ ತನ್ನ ಗೆಳೆಯನ ಊರಿಗೆ ಓಡಿ ಬಂದು ಅದಕ್ಕೆ ಬೇಕಾದ ಸರಿಯಾದ ಔಷಧೋಪಚಾರ ನೀಡಿ ಆ ಕಾಯಿಲೆಯನ್ನು ಗುಣಪಡಿಸುತ್ತಾನೆ. ಮತ್ತು ವಿಜಯ್ ಶರ್ಮ ಹೇಳುತ್ತಾನೆ, ವಿನಯ್ ಶರ್ಮಾ, ನನ್ನನ್ನು ಕ್ಷಮಿಸು, ನಾನು ದುಡ್ಡೇ ಹೆಚ್ಚು ಅಂತ ಬಾಳ್ತಿದ್ದೆ, ಈಗ ನನ್ನ ತಪ್ಪಿನ ಅರಿವಾಯಿತು ಎಂದು ಹೇಳುತ್ತಾನೆ. ಆಗ ವಿನಯ್ ಶರ್ಮ ಹೇಳುತ್ತಾನೆ, ಈ ಜಗತ್ತಿನಲ್ಲಿ ಯಾರು ತಾನೇ ತಪ್ಪು ಮಾಡಿಲ್ಲ ಹೇಳು, ಹಾಗೆ ನೀನು ಒಂದು ತಪ್ಪು ಮಾಡಿದ್ಯಾ ಬಿಡು ಎಂದು ಹೇಳುತ್ತಾನೆ. ಆಗ ವಿಜಯ್ ಶರ್ಮ ಹೇಳುತ್ತಾನೆ, ಆದರೂ ನಾನು ಮಾಡಿದ್ದು ತಪ್ಪೇ, ನಿನ್ನ ಚಿಕಿತ್ಸಾಲಯದಲ್ಲಿ ಒಂದು ಸಣ್ಣ ಕೆಲಸ ಕೊಡು, ದೀನ ದಲಿತರ ಸೇವೆ ಮಾಡುತ್ತಿರುತ್ತೇನೆ ಎಂದು ಹೇಳುತ್ತಾನೆ. ಆಗ ವಿನಯ್ ಶರ್ಮಾ ಅವನಿಗೆ ಒಂದು ಸಣ್ಣ ಕೆಲಸ ಕೊಟ್ಟು ಅವನ ಚಿಕಿತ್ಸಾಲಯದಲ್ಲಿ ಇರಿಸಿಕೊಡುತ್ತಾನೆ. ಈ ಕಥೆಯ ನೀತಿ: ದುಡ್ಡೇ ದೊಡ್ಡಪ್ಪ, ವಿದ್ಯೆಯೇ ಅದರಪ್ಪ.